ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಮನೆ ಮಗಳು ಚೈತ್ರ. Rayara Mane YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರುತ್ತಾ, ರಾಯರ ಭಕ್ತರು ಚೆನ್ನಾಗಿರಲಿ ಅಂತ ರಾಯರನ್ನು ಪ್ರಾರ್ಥಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಏನಂದರೆ ರಾಯರ ಪವಾಡ. ರಾಯರ ಪವಾಡ ಯಾರಿಗಾಗಿಲ್ಲ ಹೇಳಿ? ಎಲ್ಲರ ಜೀವನದಲ್ಲೂ ರಾಯರ ಪವಾಡ ಆಗಿದೆ. ಹಾಗೆ ನನ್ನ ಜೀವನದಲ್ಲೂ ಸಹ ಒಂದು ರಾಯರ ಪವಾಡ ಆಗಿದೆ. ಅದನ್ನು ನಿಮ್ಮೆಲ್ಲರ ಹತ್ರ ಹಂಚ್ಕೊಳ್ಬೇಕು ಅಂತ ನಾನು ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಈ ಬೆಂಗಳೂರಿನ ಒತ್ತಡದಲ್ಲಿ, ನನ್ನ ಕೆಲಸದ ಒತ್ತಡದಲ್ಲಿ ಒಂದು ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಕ್ಷಮೆ ಕೋರ್ತಾ ಇದ್ದೀನಿ. ನನ್ನ ಈ ರಾಯರ ಪವಾಡ, ನನ್ನ ರಾಯರೇ ನನ್ನ ಬದುಕು. ರಾಯರ ಸ್ಮರಣೆ ಇಲ್ದಿರೋ ದಿನ ಇಲ್ಲ, ರಾಯರ ನೆನೆಸ್ಕೊಂಡಿರೋ ಕ್ಷಣ ಇಲ್ಲ ಸ್ನೇಹಿತರೆ. ಅದೇ ಥರ ನನ್ನ ಜೀವನದಲ್ಲೂ ಸಹ ರಾಯರು ಒಂದು ಪವಾಡ ಮಾಡಿದ್ದಾರೆ. ಏನಂದರೆ ನಂದೊಂದು ಪುಟ್ಟ ಕುಟುಂಬ ಸ್ನೇಹಿತರೆ. ನಾನು, ನನ್ನ ಗಂಡ, ನನ್ನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು. ಅದರಲ್ಲಿ ನನ್ನ ಎರಡನೇ ಮಗ ತುಂಬ ವೀಕ್ ಇದ್ದಾನೆ. ಅವನಿಗೆ ಆರೋಗ್ಯದ ಸಮಸ್ಯೆ, ಯಾವಾಗಲೂ ಆರೋಗ್ಯದ ಸಮಸ್ಯೆ. ನಾನು ರಾಯರ ಹತ್ರ ಹೋಗಿ ಪ್ರತಿ ಸಲ ಅಳೋದು, ರಾಯರೇ ನನ್ನ ಮಗನ ಆರೋಗ್ಯ ಸರಿ ಮಾಡಿಕೊಡಿ, ಸರಿ ಮಾಡಿಕೊಡಿ. ಮತ್ತು ರಾಯರನ್ನ ಕ್ವಶ್ಚನ್ ಮಾಡೋದು, ನೀವಿದ್ದೀರಾ ಇಲ್ವಾ ನನ್ನ ಜೊತೆ, ನೀವಿದ್ದೀರೋ ಇಲ್ವಾ ನನ್ನ ಜೊತೆ. ನಿಮಗೂ ಎಲ್ಲ ಬಂದಿರ್ಬೋದು ಸ್ನೇಹಿತರೆ ಅದು ವಿಷಯ. ಹಾಗೆ ನಾನು ಮಲ್ಕೊಂಡಿದ್ದೆ, ಮಲ್ಕೊಂಡು ರಾಯರನ್ನ ನೆನೆಸ್ಕೊಂಡು ಮಲ್ಕೊಂಡಿದ್ದೆ. ಆವಾಗ ರಾಯರಿಗೆ ನಾನು ಕೇಳಿಕೊಂಡೆ, ರಾಯರೇ ನೀವು ನನ್ನ ಜೊತೆ ಇದ್ದೀರಾ, ನಾನು ಮಾಡೋ ಸೇವೆ ಎಲ್ಲ ನೀವು ಸ್ವೀಕರಿಸ್ತಾ ಇದ್ದೀರಾ ಅಂದರೆ ನನಗೆ ನೀವು ಕನಸಿನ ರೂಪದಲ್ಲಿ ಉತ್ತರ ಕೊಡಬೇಕು. ನನ್ನ ಮಗನಿಗೆ ಆರೋಗ್ಯ ಸಮಸ್ಯೆ ನಾನು ಸರಿ ಮಾಡ್ತೀನಿ ಮಗಳೇ, ಹೆದರ್ಕೋಬೇಡ ನೀನು ಅಂತ ಆ ಥರನೇ ಹೇಳಿ ನಾನು ಮಲ್ಕೊಂಡೆ. ಮಲ್ಕೊಂಡಾಗ ಅವತ್ತಿನ ಕರೆಕ್ಟಾಗಿ ಅವತ್ತು ನಂಗೆ ಚೆನ್ನಾಗಿ ನೆನಪಿದೆ, ಬುಧವಾರ ನೈಟ್ ನಾನು ಮಲಗಿದ್ದು. ಕರೆಕ್ಟಾಗಿ ಸ್ನೇಹಿತರೆ ನೀವು ನಂಬಲ್ಲ, ನಾಲ್ಕು ಅಂದರೆ ಗುರುವಾರ ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆ ಒಳಗಡೆ ಆಸುಪಾಸು ಅನಿಸುತ್ತೆ. ಅವತ್ತು ನನಗೆ ಒಬ್ಬರು ಕಾವಿ ವೇಷ ಬಟ್ಟೆ ತೊಟ್ಟು ಸ್ನಾನ ಮಾಡ್ತಾ ಇದ್ದಾರೆ, ಸ್ನಾನ ಮಾಡ್ತಾ ಇದ್ದಾರೆ, ಸ್ನಾನ ಮಾಡ್ತಾ ಇದ್ದಾರೆ. ಏನು ಈ ಥರ ಕಾವಿ ತೊಟ್ಟ ವ್ಯಕ್ತಿಗಳು ಬಂದಿದ್ದಾರಲ್ಲ ನನ್ನ ಕನಸಲ್ಲಿ ಅಂತೇಳ್ಬಿಟ್ಟು ನಾನು ಯೋಚನೆ ಮಾಡಿಕೊಂಡು ನನ್ನ ಫ್ರೆಂಡ್ ಹತ್ರ ಈ ವಿಷಯನ ನಾನು ಶೇರ್ ಮಾಡಿಕೊಂಡೆ. ಅವ್ರು ಹೇಳಿದ್ರು, ಕಾವಿ ತರಿಸ್ಕೊಂಡು ಬಂದಿದ್ದಾರೆ ಅಂದರೆ ನೀನು ಅರ್ಥ ಮಾಡ್ಕೋ, ಅವರು ಶುದ್ಧ ರಾಯರೇ, ನಮ್ಮ ಬದುಕನ್ನು ಸರಿ ಮಾಡೋಕ್ಕೆ ಬಂದಂತಹ ದೂತರವರು ಅಂತೇಳಿ ನನಗೆ ಸಮಾಧಾನ ಮಾಡಿದ್ಲು. ಆಮೇಲೆ ನೋಡಿದ್ರೆ ನನ್ನ ಮಗ ದಿನ ದಿನ ಕಳೀತಾ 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 ಅವನ ಆರೋಗ್ಯ ಸಮಸ್ಯೆನೂ ಕಡಿಮೆ ಆಗ್ತಾ ಬಂತು. ಅವನಿಗೂ ರಾಯರಂದರೆ ತುಂಬ ಇಷ್ಟ. ನೋಡಿ ಸ್ನೇಹಿತರೆ, ಯಾವ ಯಾವ ಥರ ರಾಯರು ಪವಾಡ ಮಾಡ್ತಾರೆ, ನಿಜ ಅಲ್ವಾ? Thank you for watching my video. Thank you.